ಅಂತ ಈಗಾಗಲೇ ನಮ್ಮ ಪಕ್ಷದ ವಕ್ತಾರರು ಪಕ್ಷದ ನಿಲುವನ್ನು ತಿಳಿಸಿದ್ದಾರೆ. ನಾನು ಕರ್ನಾಟಕ ರಾಜ್ಯದಲ್ಲಿ ಹೇಳ್ತಾ ಇದ್ದೀನಿ, ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಇವೆಲ್ಲ ಕ್ರಿಯೇಟೆಡ್. ನಾವು ಇದಕ್ಕೆ ಯಾವ ಥರದ್ದು ಅಭಿಪ್ರಾಯಗಳನ್ನ, ವೈಯಕ್ತಿಕವಾದ ಅಭಿಪ್ರಾಯಗಳನ್ನ ಮಾತಾಡ್ಬೋದು, ಪಕ್ಷದ ಅಭಿಪ್ರಾಯ ಯಾವುದೂ ಇಲ್ಲ.
ಆ ರೀತಿಯ ನಾಯಕರುಗಳ ಹೇಳಿಕೆ ಸುಮ್ಮನೆ ಪಕ್ಷಕ್ಕೂ ಮುಜುಗರ.
I am I am on record. As far as the Congress party is concerned, there is no discussion in it. We have not discussed. I am a party president of a political party. I do not agree with any one statement until there is a big discussion. It is truly baseless and it is not the Congress party stand. I am making very clear.
ನಾಳೆ ಇದು ಮತದಾನ ಆಗುತ್ತೆ ಎರಡನೇ ಹಂತದಲ್ಲಿ ಸರ್. ರಾಷ್ಟ್ರೀಯ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರು ಏನಾದ್ರು
First ನಾಳೆ ವೋಟಿಂಗ್ ಮುಗಿಲಿ, ಆಮೇಲೆ ಮಾತಾಡೋಣ. Try to mislead the people. It is uh, the masters of uh, misleading and telling lies. He has a factory of lies. He produced a lot of things in those factories. He has not looked at our manifesto. He doesn't know manifesto. I don't want to comment. Please go to our manifesto.
ಕೊಟ್ಟಿದೆ ಕಾಂಗ್ರೆಸ್. ಕರ್ನಾಟಕ ಸಾಮಾಜಿಕ ನ್ಯಾಯಕ್ಕೆ ಅನ್ಯಾಯ ಮತ್ತು ಜಾತ್ಯತೀತತೆ ಹತ್ಯೆ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ.
ನೋಡಿ, ಪ್ರಧಾನಮಂತ್ರಿಗಳು ಬಹಳ ಹತಾಶ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ತಮಿಳುನಾಡಲ್ಲಿ, ಕೇರಳ, ತೆಲಂಗಾಣ ಮತ್ತು ಆಂಧ್ರ ಇವೆಲ್ಲ ಕಡೆ ಅವ್ರ ಪಕ್ಷದ ಬೇಸಿಲ್ಲ. ಅದಕ್ಕೋಸ್ಕರ ತೆಲಂಗಾಣ ಇದರಲ್ಲಿ, ಆಂಧ್ರ ಪ್ರದೇಶದಲ್ಲಿ ಅವರ ಬೆಂಬಲವಾಗಿದ್ದಂಥ ಟಿ ಡಿ ಪಿ ಕಳಿಸಿ ಹೋಯಿತು, ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ತೆಲಂಗಾಣದಲ್ಲೂ ಅಂಥ ದೊಡ್ಡ ಪ್ರೆಸೆನ್ಸ್ ಅವ್ರಿಗೆ ಇಲ್ಲ. ಕರ್ನಾಟಕದಲ್ಲಿ ಮಾತ್ರ ಅವ್ರ ಸರ್ಕಾರ ಇತ್ತು, ಆ ಸರ್ಕಾರ ಹೋಗಿದೆ. ವಾಪಸ್ ಏನಾದ್ರು ಇಲ್ಲಿ ತೆಗೆದುಕೊಳ್ಬೇಕು ಅಂತೇಳಿ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲೂ ವಿಫಲ ಆಗ್ತದೆ. ಡಬಲ್ ಜಿಡಿ ಡಬಲ್ ಡಿಜಿಟ್ ಇಲ್ಲ ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಸೊ ಡಬಲ್ ಡಿಜಿಟ್ ಅವ್ರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟು ಮಾತ್ರ ಹೇಳ್ತೀನಿ. ಸೊ ಹತಾಶ್ ಹೇಳಿಕೆಯಿಂದ ಮಂಗಳಸೂತ್ರ, ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಇನ್ನೂರ ಎಂಬತ್ತು ರೂಪಾಯಿ ಇತ್ತು.
ಗ್ರಾಮ್ ಚಿನ್ನ ಈಗ ಎಷ್ಟಾಗಿದೆ? ಎಪ್ಪತ್ತೈದು ಸಾವಿರ, ಎಪ್ಪತ್ತೆಂಟು ಸಾವಿರ ಆಗಿದೆ. ಎರಡು ಸಾವಿರದ ಎಂಟುನೂರು ರೂಪಾಯಿ ದುಡ್ಡು ಇವತ್ತು ಗ್ರಾಮ್ ಗ್ರಾಮ್ಗೆ. ಒನ್ಸ್ ಅಗೇನ್ ನಾನು ಅಪೀಲ್ ಮಾಡ್ತೀನಿ, ನಾಳೆ ಮೊದಲನೇ ಫೇಸ್ ಎಲೆಕ್ಷನ್ ನಡೀತಾ ಇದೆ. ನಾವೇನು ಮಾತು ಕೊಟ್ಟಿದ್ದೇವೆ ಆ ಮಾತನ್ನು ಉಳಿಸ್ಕೊಂಡಿದ್ದೇವೆ. ಮುಂದಕ್ಕೂ ಕೂಡ ಪ್ರತಿಯೊಬ್ಬರ ಬದುಕನ್ನು ಬದಲಾವಣೆ ಮಾಡಲಿಕ್ಕೆ ನಮ್ಮ ಐದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಒಂದು ಲಕ್ಷ ರೂಪಾಯಿ ಇವತ್ತು ಅಡ್ವರ್ಟೈಸ್ಮೆಂಟ್ ನೋಡಿದ್ದೀರಿ, ಒಂದು ಲಕ್ಷ ರೂಪಾಯಿ ಹೆಣ್ಮಕ್ಳಿಗೆ ವರ್ಷಕ್ಕೆ ಕೊಡೋದು ಅಂತ ಮಹಾಲಕ್ಷ್ಮಿ ಯೋಜನೆ, ಇಪ್ಪತ್ತೈದು ಲಕ್ಷದವರೆಗೂ ಇನ್ಸೂರೆನ್ಸ್ ಸ್ಕೀಮು, ಒಂದು ಲಕ್ಷವರೆಗೂ ವರ್ಷಕ್ಕೆ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಟ್ಟು ಟ್ರೈನಿಂಗ್ ಕೊಟ್ಟು ಸ್ಟೈಫಂಡ್ ಕೊಡುವಂಥದ್ದು, ಹೀಗೆ ಅನೇಕ ಯೋಜನೆಗಳನ್ನು ಅರ್ಬನಲ್ಲೂ ಕೂಡ ನರೇಗಾನ ಪ್ರಾರಂಭ ಮಾಡುವಂಥದ್ದು, ಇಂಥೆಲ್ಲ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ವ್ಯಕ್ತಪಡಿಸಿದೆ. ನಾವೇನು ಮಾತು ಕೊಡ್ತೀವಿ ಆ ಮಾತು ಉಳಿಸ್ಕೊಳ್ತೇವೆ. ನೀವೆಲ್ಲ ಮತದಾರರು, ತಾವೆಲ್ಲ ಪ್ರಾಮಾಣಿಕವಾಗಿ ನಮಗೆ ಬೆಂಬಲ ಕೊಡಬೇಕು. ಯಾವ ಹಿಂದೆ ಬಿ ಜೆ ಪಿ ಸರ್ಕಾರ ಏನು ಮಾತು ಕೊಟ್ಟಿದ್ರು ಏನು ಕೊಡಲಿಲ್ಲ, ಅದಕ್ಕೆ ಚೆಂಬು ಕೊಟ್ಟಿದ್ದಾರೆ ಅಂತ ನಾವು ಅವ್ರಿಗೆ ಖಾಲಿ ಚೆಂಬನ್ನ ನಾವು ಅವ್ರಿಗೆ ತೋರಿಸಿದ್ದೇವೆ. ಅದಕ್ಕೆ ಬಹಳ ವಿಚಲಿತರಾಗಿದ್ದಾರೆ. ಚಿಂತೆ ಇಲ್ಲ, ಜನರಿಗೆ ಅರ್ಥ ಮಾಡಿಕೊಟ್ಟಿದ್ದಾರೆ, ಸಂತೋಷ. ಮುನ್ನೂರು ಪಟ್ಟು ಜಾಸ್ತಿ ಆಗಿದೆ, ಮುನ್ನೂರು ಪಟ್ಟು ಚಿನ್ನ. ಮಂಗಳಸೂತ್ರ ಕಾಂಗ್ರೆಸ್ ಅವ್ರು ಕಿತ್ಕೊಳ್ತಾರೆ ಅಂತ ಅಲ್ಲ, ಮಂಗಳಸೂತ್ರನ ಹಾಕೋಕಿಲ್ದಂಗೆ ಮಾಡ್ಬಿಟ್ಟಿದ್ದಾರೆ. ಮಂಗಳಸೂತ್ರ ಹಾಕೋಕಿಲ್ದಂಗೆ ಮಾಡ್ಬಿಟ್ಟಿದ್ದಾರೆ. ಸೊ ನಾನು ಬೇರೆ ಏನೋ ನಮ್ಮ ಪಾರ್ಟಿ ಸಜೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಹತ್ರ ನಾನು ಮಾತಾಡೋಕ್ಕಾಗಲ್ಲ. ಆದರೆ ಇವತ್ತು ನಮ್ಮ ಧರ್ಮ, ಈ ದೇಶದ ಇತಿಹಾಸ, ನಮ್ಮ ಸಂಸ್ಕೃತಿ, ನಮ್ಮ ನಮ್ಮ ಧರ್ಮನ ನಾವು ಕಾಪಾಡಬೇಕು. ಪ್ರಿಯಾಂಕಾ ಗಾಂಧಿ ಒಂದು ಮಾತು, ಬಹಳ ನೋವಿನ ಮಾತನ್ನು ಬೆಂಗಳೂರಲ್ಲಿ ಹೇಳೋಗಿದ್ದಾರೆ. ನನ್ನ ತಾಯಿ ದೇಶದ ಐಕ್ಯತೆಗೆ, ಸಮಗ್ರತೆಗೆ, ಶಾಂತಿಗೋಸ್ಕರ ನನ್ನ ತಾಯಿ ಮಂಗಳಸೂತ್ರವನ್ನು ಕಳ್ಕೊಂಡಿದೆ ಅನ್ನೋ ಒಂದು ಮಾತನ್ನು ಕೂಡ ಪ್ರಿಯಾಂಕಾ ಗಾಂಧಿ ಅವರು ಹೇಳೋಗಿದ್ದಾರೆ. ಇದು ಮೋದಿ ಸಾಹೇಬರು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಅವರ ಸ್ಥಾನದ ಬಗ್ಗೆ ಗೌರವ ಇದೆ. ಹತ್ತು ವರ್ಷ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಸಂತೋಷದಿಂದ ಜನ ಏನು ಗೌರವ ಕೊಟ್ಟಿದ್ದಾರೆ ಅದು ಸ್ವೀಕಾರ ಮಾಡೋದು. ಈ ರೀತಿ ಈ ದೇಶಕ್ಕೆ ಅವಮಾನ ಮಾಡುವಂಥದ್ದು ಸೂಕ್ತ ಅಲ್ಲ ಅಂತೇಳಿ ನನ್ನ ಭಾವನೆ.
ಸರ್, ಮೊದಲ ಹಂತ.
ಸರ್, ಇನ್ನೊಂದು ಚರ್ಚೆ ಆಗ್ತಾ ಇರುವಂಥದ್ದು ಆಸ್ತಿ ಬಗ್ಗೆ, ಸ್ಯಾಮ್ ಪಿತ್ರೋಡ್ ಅವರು.
ಆಮೇಲೆ ಎಲ್ಲ ಇನ್ಕಮ್ ಟ್ಯಾಕ್ಸ್ ಉಪಯೋಗಿಸ್ಕೊಂಡು ಎಲ್ಲ ಬರೀ ಕಾಂಗ್ರೆಸ್ ಪಾರ್ಟಿಯವರು ಯಾರ ಹತ್ರನೂ ಕಾಸು ಸಿಕ್ಕಿಲ್ಲ, ಎಲ್ಲರಿಗೂ ಹೋಗಿ ಎದುರಿಸ್ತಾ ಇದ್ದಾರೆ ಇನ್ಕಮ್ ಟ್ಯಾಕ್ಸ್ ಅವರು. ನೀವು ಹೇಳು, ಇದು ಶಿವಕುಮಾರ್ ದುಡ್ಡು ಅಂತೇಳು, ಕಾಂಗ್ರೆಸ್ ಅವ್ರ ದುಡ್ಡು ಅಂತೇಳು ಅಂತೇಳಿ ಹಿಡ್ಕೊಂಡು ಹೋಗೊಂದು ಹತ್ತು ನಿಮಿಷ ಒಂದು ಗಂಟೆ ಶೋಧನೆ ಮಾಡಬೇಕು, ಬರಬೇಕು. ದಿನ ಎಲ್ಲ ಕುಂಡ್ರಿಸ್ಕೊಂಡು ಎಲೆಕ್ಷನೇ ಮಾಡೋಕ್ಕಿಲ್ದಂಗೆ ಪ್ರಯೋಗ ಮಾಡ್ತಾ ಇದ್ದಾರೆ. ಇದು ನಾನು ಇನ್ಕಮ್ ಟ್ಯಾಕ್ಸ್ ಅವ್ರ ಹತ್ರ ಇಂಥ ರಾಜಕಾರಣ ನಾನು ಮಾಡಿಲ್ಲ. ಹೋಗ್ಲಿ, ಹುಡುಕ್ಲಿ. ಏನು ಒಬ್ಬರು ಏನಾದ್ರು ಬಿ ಜೆ ಪಿ ಜೊತೆ ಹೋಗಿದ್ದೀರಾ? ಗೊತ್ತಿಲ್ಲ ನಿಮಗೆ ಬಿ ಜೆ ಪಿಯವರು ಎಲ್ಲೆಲ್ಲಿ ಹಂಚ್ತಾ ಇದ್ದಾರೆ ದುಡ್ಡು ಅಂತ? ದೊಡ್ಡ ಪಟ್ಟಿ ಇಲ್ವೇ? ಎಲ್ಲ ಕಡೆ ವಾಚ್ ಇಟ್ಟಿದ್ದೀರಲ್ಲ, ಏನು ಮಾಡ್ತಾ ಇದ್ದಾರೆ? ಬರೀ ಬಿ ಜೆ ಪಿ ಏಜೆಂಟ್ ಥರ ನೀವು ಕೆಲಸ ಮಾಡ್ತಾ ಇದ್ದೀರಿ. ನಿನ್ನೆ ಮೂರ್ನಾಲ್ಕು ಕಡೆ ನಮ್ಮವರ ಕಾಂಗ್ರೆಸ್ ನಮ್ಮ ಲೀಡರ್ಗಳ ಮೇಲೆ ಬರೀ ನಮ್ಮ ಗ್ರಾಮಾಂತರ ಕ್ಷೇತ್ರಕ್ಕೇನೆ ನೀವು ತೊಂದರೆನ ನೀವು ಕೊಡ್ತಾ ಇದ್ದೀರಿ.
ಸರ್, ಇನ್ನೊಂದು ಚರ್ಚೆ ನಡೀತಾ ಇದೆ ರಾಷ್ಟ್ರ ಮಟ್ಟದಲ್ಲಿ ಸರ್, ಆಸ್ತಿ ಹಂಚಿಕೆ ವಿಚಾರ, ಸಮಾನ ಆ, ಆಸ್ತಿ ಹಂಚಿಕೆ ವಿಚಾರ. ವಿಶ್- ವಿಶೇಷವಾಗಿ ಸ್ಯಾಮ್ ಪಿತ್ರೋಡ್ ಅವರು ಮಾತಾಡ್ತಾರೆ, ಡೆತ್ ಟ್ಯಾಕ್ಸ್ ಅನ್ನ ಹಾಕಬೇಕು ಅನ್ನುವಂಥ ವಿಚಾರ ಸರ್.
ನನಗೆ ನೋಡ್ರಿ, ಇದು ಭಾರತ ಭಾರತ ಈಗಾಗಲೇ ಜೈರಾಮ್ ರಮೇಶು ನಮ್ಮ ಪಕ್ಷದ ಪರವಾಗಿ ಹೇಳಿದ್ದಾರೆ. ಯಾವ ಡೆತ್ ಟ್ಯಾಕ್ಸು ಇಲ್ಲ, ಯಾವ ಬರ್ತ್ ಟ್ಯಾಕ್ಸು ಇಲ್ಲ, ಯಾವುದೂ ಇಲ್ಲ. ಈ ದೇಶದಲ್ಲಿ ಏನಿದೆ ನಮ್ಮ ಪರಂಪರೆ, ನಮ್ಮ ಪದ್ಧತಿ, ಅದನ್ನು ಮುಂದುವರ್ಕೊಂಡು ಹೋಗ್ತದೆ. ಇದು ಯಾವುದು ಕೂಡ ನಮ್ಮ ಪಾರ್ಟಿಲಿ ತೀರ್ಮಾನ ಆಗಿಲ್ಲ, ಅದು ಸುಳ್ಳು. ಅದಕ್ಕೆ ನಾವು ಅವಕಾಶ ಕೊಡುವುದಿಲ್ಲ. ಏನು ಮೊದಲಿಂದ ಈ ದೇಶದಲ್ಲಿ ಪರಂಪರೆ ತಂದೆದು ಮಕ್ಕಳಿಗೆ ಮಕ್ಕಳು ರಾಜಕಾರಣನೇ ಆಗ್ತಾ ಇದೆ. ರಾಜಕಾರಣದ ಸಂಪಾದನೆ ಮಾಡಿದಂಥ ಅವರ ಹೆಸರುಗಳನ್ನೇ ಮಕ್ಕಳು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದಾರೆ. ಇನ್ನು ಆಸ್ತಿಗಳನ್ನ ಟ್ರಾನ್ಸ್ಫರ್ ಮಾಡೋಕ್ಕೆ ಬಿಟ್ಬಿಡ್ತಾರ? ಇದು ಬಿ ಜೆ ಪಿಯವರು ಒಂದು ಡಿಮಾನಿಟೈಸೇಷನ್ ಆಫ್ ಅಸೆಟ್ಸ್ ಅಂತ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇತ್ತು ಅಂತ ಕೆಲವೆಲ್ಲೋ ಮಾಧ್ಯಮದಲ್ಲಿ ನಾನು ಓದಿದ್ದೆ ಅಷ್ಟೇ. ಅದು ಬಿಟ್ಟರೆ ಇದೆಲ್ಲ ಸುಳ್ಳು. ಇದು ನಮ್ಮ ಪಾರ್ಟಿಲಿ ಯಾವುದೂ ತೀರ್ಮಾನ ಇಲ್ಲ. ನಮ್ಮ ಇಂಥ ತೀರ್ಮಾನಗಳನ್ನು ನಮ್ಮ ವರ್ಕಿಂಗ್ ಕಮಿಟಿ, ನಮ್ಮ ಮ್ಯಾನಿಫೆಸ್ಟೋ ಏನಿದೆ ಅಷ್ಟೇ. ಅದು ಬಿಟ್ಟರೆ ಔಟ್ ಆಫ್.